ಹಾಯ್ ಪುಟಾಣಿಗಳೇ, ಇಂದು ಕನ್ನಡದಲ್ಲಿ ಸರಳವಾದ ಮಜವಾದ ವಾಕ್ಯಗಳನ್ನು ಓದಲು ಬರೆಯಲು ಕಲಿಯೋಣ. ಊಟದ ಆಟ, ಆಟದಿ ಪಾಠ, ಪಾಠದಿ ಪದ, ಪದದಿ ರಾಮ, ರಾಮನ ಪಟ, ಪಟದಲ್ಲಿ ರಾಜ, ರಾಜನ ಭಟ, ಭಟನ ಈಟಿ, ಈಟಿಯ ತುದಿ, ತುದಿಯಲಿ ಮರ, ಮರದಲ್ಲಿ ಹೂವು, ಹೂವಿನ ಘಮ, ಘಮ ಘಮ ಸುಮ, ಸುಮಳ ನಾಯಿ, ನಾಯಿಯ ಮನೆ, ಮನೆಯಲಿ ಇಲಿ, ಇಲಿಯ ಬಿಲ, ಬಿಲದಲ್ಲಿ ಮೊಲ, ಮೊಲದ ಮರಿ, ಮರಿ ಮರಿ, ಕುರಿಮರಿ, ಕುರಿಮರಿ ಆಟ, ಆಟದಿ ಪಾಠ. ಧನ್ಯವಾದಗಳು. ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.